Kolar ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಚಾಮುಂಡೇಶ್ವರಿ ದೇವಾಲಯದಲ್ಲಿ ದೇವಿ ಜನ್ಮ ದಿನಾಚರಣೆ ಮತ್ತು ದೇವಾಲಯದ 31ನೇ ವಾರ್ಷಿಕೋತ್ಸವವನ್ನು ಕೋಡಿಮಠ ಸ್ವಾಮೀಜಿ ಸಾರಥ್ಯದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಗಳು, ಲೋಕ ಕಲ್ಯಾಣಾರ್ಥವಾಗಿ ರೋಗ ರುಜಿನ ದೂರವಾಗಲು ಹಾಗೂ ನಾಡಿನ ಜನತೆಯ ಸುಖ ಸಮೃದ್ಧಿಗಾಗಿ ಚಾಮುಂಡೇಶ್ವರಿ ಮಹಾಯಾಗವು ನಡೆದಿದ್ದು ಎಲ್ಲರಿಗೂ ದೇವಿ ಸನ್ಮಂಗಳವನ್ನ ಉಂಟು ಮಾಡಲಿ ಅಂತ ಆಶಿಸಿದ್ರು. ಶಾಸಕ ಕೊತ್ತೂರು ಮಂಜುನಾಥ್ ಕೂಡ ಮಾತನಾಡಿ, ಧಾರ್ಮಿಕ ತಾಣಗಳಿಂದ ಜನರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇತ್ತೀಚೆಗೆ ಜನತೆ ಧಾರ್ಮಿಕ ಪರಂಪರೆಯನ್ನ ಸ್ವಲ್ಪ ಮಟ್ಟಿಗೆ ಮರೆತಿದ್ದು, ಹೀಗಾಗಿ ಇನ್ನಾದ್ರೂ ಎಚ್ಚೆತ್ತುಕೊಂಡು ಧಾರ್ಮಿಕ ಕೈಂಕರ್ಯಗಳ ಮೂಲಕ ಪೂಜಾ ಪರಂಪರೆಯನ್ನ ಮುಂದುವರಿಸಬೇಕು ಅಂತ ಸೂಚಿಸಿದ್ರು. ನಾಗಲಾಪುರ ಮಠದ ಶ್ರೀಗಳು ಮಾತನಾಡಿ, ಪ್ರಸ್ತುತ ಹಣದ ಆಸೆಯಿಂದ ಜನರಲ್ಲಿ ಶಾಂತಿ ನೆಮ್ಮದಿ ಕದಡಿದ್ದು ದೈವ ಪೂಜಾದಿಗಳ ಮೂಲಕ ಆತ್ಮತೃಪ್ತಿ ಹೊಂದಲು ಮುಂದಾಗಬೇಕು ಅಂತ ನುಡಿದ್ರು. ಎಂಎಲ್ಸಿ ಅನಿಲ್ ಕುಮಾರ್ ಕೂಡ ಮಾತನಾಡಿದ್ದು, ಕೋಡಿಮಠದ ಶ್ರೀಗಳ ಎಲ್ಲ ಭವಿಷ್ಯ ನಿಜವಾಗಿದ್ದು ಭಕ್ತರು ಸ್ವಾಮೀಜಿ ಅನುಗ್ರಹ ಪಡೆದುಕೊಳ್ಳುವ ಮೂಲಕ ಉನ್ನತಿ ಸಾಧಿಸಬೇಕು ಅಂತ ತಿಳಿಸಿದ್ರು.
ಸರ್ ಚಂದ್ರು ಸರ್, ಒಂಚೂರು ಹಿಂದೆ ಸರ್. ನಾನು ಪ್ರಕಾಶ್ ಬರೋಣ ಬರೋಣ, ಒಂದೊಂಚೂರು ಹಿಂದೆ ಆಗಿ.
ದಾನ ಧರ್ಮము వల్ల స్వర్గము, తన్ను తెలిసిన మోక్షము, తన్ను తెలిసిన గురుడే దైవము ಅಮರ್ ಶ್ರೀನಾರಾಯಣ. ದಾನ ಧರ್ಮ ಮಾಡುವುದರಿಂದ ಸ್ವರ್ಗ ಸುಖ ಪ್ರಾಪ್ತಿಯಾಗ್ತದೆ ಅನ್ನುವಂತ ಮಾಡಬೇಕು. ವಿದ್ಯೋಪಕ್ಷವಾಗಿರ್ತಕ್ಕಂಥ ಶಕ್ತಿಯನ್ನ ಗುರುಗಳು ದಯಮಾಡಿಸಬೇಕು ಅಂತ ಹೇಳಿ ಶ್ರೀ ಕೊತ್ತೂರು ಜಿ ಮಂಜುನಾಥಣ್ಣವರಿಗೆ ಯಶಸ್ಸು ದೊರೆಯಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇದೇ ಸಂದರ್ಭದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಿವಕುಮಾರ್ ಅವರು ಬಂದಿದ್ದಾರೆ.
ಇದೆ
ಶಿವಕುಮಾರ್ ಅವರು ಕೂಡ ನಾನು ಹೃದಯಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಬಯಸ್ತೇನೆ.
ಬರೋಣ, ಹಾಗೆ ನಿಂತ್ಕೊಳ್ಳಿ ಸರ್. ಚಂದ್ರನ್ ಹಾಗೆ ನಿಂತ್ಕೊಳ್ಳಿ ಸರ್, ಹಂಗೆ ಚಂದ್ರು ಸರ್ ಒಂದೇ ಒಂದು ಸೆಕೆಂಡ್ ಹಾಗೆ ರೀ.
ಇನ್ನು.
ಬಹಳ ಸಂತೋಷ. ನಮ್ಮ ಇಲ್ಲಿ MLA ಬಗ್ಗೆ ನಾನು ತಿಳ್ಕೊಂಡಿದ್ದೆ, ಅನಿಲ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೆ. 700 ದೇವಾಲಯವನ್ನು ಕಟ್ಟಿದ್ದಾರೆ ಅಂತ ನಮ್ಮ ಅನಿಲ್ ಹೇಳ್ತಾ ಇದ್ರು. ಆ ಇಂಥ ಜನ ಮುಂದಾಳಗಳ ಸ್ಥಳದಲ್ಲಿ ನಾಡು ಬೆಳೀತದೆ, ಇನ್ನೂ ಹೆಚ್ಚಾಗಿ ಬೆಳೀಲಿ. ನಿಮ್ಮೆಲ್ಲರಿಗೂ ಚಾಮುಂಡೇಶ್ವರಿ ಕೃಪೆ ಮಾಡಲಿ, ಲೋಕಗಳಾಗಲಿ ಅಂತ ಹಾರೈಸಿ ನಮ್ಮ ಮಾತನ್ನು.
ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ಗ್ರಾಮದಲ್ಲಿ ವರ್ಷ ವರ್ಷವೂ ನಡೆಯುವ ರೀತಿಯಲ್ಲಿ ಇವತ್ತು ಅದ್ದೂರಿಯಾಗಿ ಚಾಮುಂಡೇಶ್ವರಿ ತಾಯಿ ಉತ್ಸವ ಹಾಗೂ ಪೂಜೆ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇದೆ. ಅದರಿಂದ ಯಾಕಂದ್ರೆ ನಮಗೆ ದೇವಸ್ಥಾನ ಪೂಜೆ ಭಕ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಒಂದು ಸುಖ ಆಗ್ಬೋದು, ಕಷ್ಟಗಳು ಯಾರಿಗೂ ಬರಬಾರದು. ಬಂದ್ರು ಯಾರಿಗೆ ಹೇಳ್ಕೋಬೇಕು ಅಂದ್ರೆ ಆ ದೇವಸ್ಥಾನದಲ್ಲಿ ಹೋಗಿ ಆ ತಾಯಿಗೆ ಹೇಳಿ ನಮ್ಮ ಕಷ್ಟ ಹಿಂಗಿದೆಯಮ್ಮ, ಈ ರೀತಿಯಲ್ಲಿ ಇದೆ, ನಮ್ಮನ್ನು ಕಾಪಾಡುವಂತ ಅವ್ರ ಮನಸ್ಸು ಸಂತೋಷ ಪಡಿಸ್ಕೊಂಡು ಆ ದೇವಿಗೆ ಇರೋದು ಎಲ್ಲವನ್ನು ಅವ್ರ ಹತ್ರ. ಆನೆ ನಮ್ಮ ಪಬ್ಲಿಕ್ ಅಲ್ಲಿ ನಮ್ಮ ಸ್ನೇಹಿತರು ಸಂಬಂಧಿಕರು ಯಾರಿಗೂ ನಮ್ಮ ಕಷ್ಟ ಸುಖ.
ಕಳೆದ 10 ವರ್ಷಗಳಿಂದ 2016ರಲ್ಲಿ 2015ರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸೋತ ಮೇಲೆ ಚಂದ್ರಣ್ಣ ಸೋತಿದ್ಯಾ ಅಂತೇಳಿ ಬೇಸರ ಮಾಡ್ಕೊಳ್ಬೇಡ, ನಿರಾಶೆ ಆಗ್ಬೇಡ, ನಾನು ಸ್ವಾಮೀಜಿಗಳ ಹತ್ರ ಕರ್ಕೊಂಡು ಹೋಗ್ತೀನಿ, ನಿನಗೆ ಅಲ್ಲಿ ಆಶೀರ್ವಚನ ಮಾಡಿಸ್ತೀನಿ, ಸ್ವಾಮೀಜಿಗಳ ಆಶೀರ್ವಾದ ನಿನಗೆ ಇರ್ತದೆ ಅಂತೇಳಿ ನನ್ನನ್ನ ಕರ್ಕೊಂಡು ಹೋದ ದಿವಸದಿಂದ ಇಲ್ಲಿವರೆಗೂ ಪ್ರತಿ ವರ್ಷ ತಾಯಿಯ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕಾಗ್ಬೋದು ಅಥವಾ ಪ್ರತಿ ತಿಂಗಳ ಅಮಾವಾಸ್ಯೆಯ ದಿವಸ ಆಗ್ಬೋದು, ಸ್ವಾಮೀಜಿಗಳ ಅವತ್ತು ನನಗೆ ಮಾರ್ಗದರ್ಶನ ಮಾಡುದು. ಪ್ರತಿ ಅಮಾವಾಸ್ಯೆಗೆ ತಪ್ಪು.